ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ನಟ ನಟಿಯರು ಬಂದು ಹೋಗಿದ್ದಾರೆ. ಮೊದಲು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಬಳಿಕ ಪೋಷಕ ನಟರಾಗಿ ಕೊನೆಗೆ ಹೀರೋ ಆಗಿ ಮೆರೆದಾಡಿದವರು ಇದ್ದಾರೆ. ಅದೇ ರೀತಿ ಹಾಸ್ಯ ನಟರಾಗಿ ಕೊನೆಗೆ ಹೀರೋ ಆಗಿಯೂ ಒಂದ್ ಕೈ ನೋಡಿ ಮತ್ತೆ ಹಾಸ್ಯ ನಟನಾಗಿಯೇ ಬಣ್ಣದ ಬದುಕು ಮುಂದುವರೆಸಿದವರು ಇದ್ದಾರೆ. ಅಂಥವರಲ್ಲಿ ಹಿರಿಯ ನಟ ಮಂಡ್ಯ ರಮೇಶ್ ಕೂಡ ಒಬ್ರು. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಬದುಕು ನಿಜಕ್ಕೂ ಅಮೋಘ. ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದು ತಮಾಷೆ ಮಾತಲ್ಲ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಅವರ ಪತ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಮಂಡ್ಯ ರಮೇಶ್ ಪತ್ನಿ ಹೆಚ್ಚಾಗಿ ಎಲ್ಲೂ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋದೇ ಇಲ್ಲ. ಆದ್ರೆ ಒಂದು ಕಾಲದಲ್ಲಿ ಇವರ ಅಭಿನಯಕ್ಕೆ ಪ್ರೇಕ್ಷಕರು ಹುಚ್ಚೆದ್ದು ಶಿಳ್ಳೆ ಚಪ್ಪಾಳೆ ಹೊಡಿತಾ ಇದ್ರು. ಅಂತ ಮೇರು ನಟಿ ಇವರು. ಮಂಡ್ಯ ರಮೇಶ್ ಅವರ ಪತ್ನಿ ಯಾರು, ಮೊದಲು ಮೀಟ್ ಆಗಿದ್ದಲ್ಲಿ, ಪ್ರೇಮ ಕತೆ ಶುರುವಾಗಿದ್ದ ಹೇಗೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಸಿದ್ಧ ರಂಗಕರ್ಮಿ ಚಲನಚಿತ್ರ ನಟ ಮಂಡ್ಯ ರಮೇಶ್ ಹುಟ್ಟಿದ್ದು ಜುಲೈ 4, 1964ರಂದು. ಮಂಡ್ಯ ಜಿಲ್ಲೆಯ ನಾಗಮಂಗಲ ಇವರ ಹುಟ್ಟೂರು. ತಂದೆ ಎನ್ ಸುಬ್ರಹ್ಮಣ್ಯ, ತಾಯಿ ನಾಗಲಕ್ಷ್ಮಿ. ಮಂಡ್ಯ ರಮೇಶ್ ಓದಿನಲ್ಲಿ ತುಂಬಾನೇ ಚುರುಕಾಗಿದ್ರು. ಹೀಗಾಗಿ ಆ ಕಾಲದಲ್ಲೇ BSc ಪದವಿ ಪಡೆದಿದ್ರು. ಆದ್ರೆ ಬದುಕು ಕಟ್ಕೊಂಡಿದ್ದು ಮಾತ್ರ ರಂಗಭೂಮಿಯಲ್ಲಿ. ಶಾಲಾ ದಿನಗಳಿಂದಲೂ ನಟನೆ, ಹಾಡು, ಡಾನ್ಸ್ ಅಂದ್ರೆ ಮಂಡ್ಯ ರಮೇಶ್ಗೆ ತುಂಬಾನೇ ಇಂಟ್ರೆಸ್ಟ್. BSc ಪದವಿ ಪಡೆದ್ರು, ನಟನೆಯ ಕ್ರೇಜ್ ಹೋಗಿರ್ಲಿಲ್ಲ. ಹೀಗಾಗಿ 1982ರಲ್ಲಿ ಅಶೋಕ ಬಾದರದಿನ್ನಿಯವರ ರಂಗಭೂಮಿ ಕಾರ್ಯಾಗಾರದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ನಾಟಕದ ಮೇಲಿನ ಹುಚ್ಚು ಮತ್ತಷ್ಟು ಹೆಚ್ಚಾಗುತ್ತೆ. ಕೊನೆಗೆ ನೀನಾಸಂ ನಾಟಕ ಶಾಲೆ ಸೇರ್ಕೊಂಡು ಒಬ್ಬ ಅದ್ಭುತ ನಟನಾಗಿ ಹೊರಹೊಮ್ಮುತ್ತಾರೆ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಸಿನಿಮಾ ರಂಗಕ್ಕೆ ಕಾಲಿಟ್ಟರೂ ಕೂಡ ರಂಗಭೂಮಿಯ ಒಡನಾಟ ಬಿಡಲಿಲ್ಲ. ಸಿನಿಮಾ ರಂಗಕ್ಕಿಂತಲೂ ರಂಗಭೂಮಿಯಲ್ಲೇ ಅಪಾರ ಖುಷಿ ಇದೆ ಅನ್ನೋದನ್ನ ಕಂಡ್ಕೊಂಡವರು ಇವರು. ಹೀಗಾಗಿ ಸಂಕ್ರಾಂತಿ, ಮಾರನಾಯಕ, ಚೋರ ಚಂದ್ರಹಾಸ, ನಾಗಮಂಡಲ, ಅಗ್ನಿ ಮತ್ತು ಮಳೆ, ಆಲಿಬಾಬಾ, ನೀಲಕುದುರೆ, ಗೋವಿನ ಹಾಡು, ರತ್ನಪಕ್ಷಿ ಸೇರಿದಂತೆ ಹಲವು ಸುಪ್ರಸಿದ್ಧ ನಾಟಕಗಳಲ್ಲಿ ಮಿಂಚಿದ್ರು. ಆತ್ಮೀಯರೇ, ಮೈಸೂರು ಮಂಡ್ಯ ಭಾಗದಲ್ಲಿ ಒಂದು ಮಾತಿದೆ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ. ಈ ಮಾತು ಮಂಡ್ಯ ರಮೇಶ್ ಅವರ ಪಾಲಿಗೆ ನಿಜವಾಗಿ ಹೋಯ್ತು. ಮಂಡ್ಯದ ಹುಡುಗ ಕೇವಲ ಇಂಡಿಯಾ ಮಾತ್ರವಲ್ಲ, ಜಗತ್ತನ್ನೇ ಸುತ್ತಿ ಬಂದ. ಹಲವು ದೇಶಗಳಲ್ಲಿ ಇವರ ಅಭಿಮಾನಿ ಬಳಗ ಇದೆ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಇವತ್ತು ಏನೇ ಸಾಧನೆ ಮಾಡಿದ್ರೂ ಅದು ರಂಗಭೂಮಿ ಮೂಲಕವೇ. ಹೀಗಾಗಿ ರಂಗಭೂಮಿಗೆ ತನ್ನದೊಂದು ಸಣ್ಣ ಕಾಣಿಕೆಯನ್ನಾದ್ರೂ ನೀಡಲೇಬೇಕು ಅಂತ ನಟನ ಅನ್ನೋ ರಂಗ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ದಾರೆ. ನಟನಾ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಟನೆ ಕಲಿತಿದ್ದಾರೆ. ಆತ್ಮೀಯರೇ, ಇನ್ನು ಮಂಡ್ಯ ರಮೇಶ್ ಅವರ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ 1995ರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಸಿನಿಮಾ ಮೂಲಕ ಮಂಡ್ಯ ರಮೇಶ್ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಈವರೆಗೆ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಾಗಮಂಡಲ, ಕನಸುಗಾರ, ಮಠ, ಒಗ್ಗರಣೆ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕೇವಲ ಸಿನಿಮಾ ಮಾತ್ರವಲ್ಲ, ಜನನಿ, ಮನೆತನ, ಫೋಟೋಗ್ರಾಫರ್, ಪರಮೇಶಿ, ಒಂದೇ ಸುಳ್ಳು, ಮಂಥನ, ಚೀಸೌ ಸಾವಿತ್ರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲೂ ನಟಿಸಿದ್ದಾರೆ. ಆತ್ಮೀಯರೇ, ಈಗ ಮಂಡ್ಯ ರಮೇಶ್ ಅವರ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಮಂಡ್ಯ ರಮೇಶ್ ಹಾಗೂ ಸರೋಜಾ ಮೊದಲು ಭೇಟಿಯಾಗಿದ್ದೇ ನೀನಾಸಂನಲ್ಲಿ. ಸರೋಜಾ ಕೂಡ ನೀನಾಸಂನಲ್ಲಿ ನಟನೆ ಕಲಿತಿದ್ದ ಕಾಲ ಅದು. ಸರೋಜಾ ಅವರು ಬಿಂದಾಸಾಗಿ ಎಲ್ ಬೇಕೋ ಅಲ್ಲೂ ಓಡಾಡ್ಕೊಂಡಿದ್ರು. ತುಂಬಾನೇ ಜಾಲಿಯಾಗಿರೋ ಜಾಯಮಾನ. ಒಮ್ಮೆ ಸರೋಜಾ ಅವರು ಏನೋ ಸಣ್ಣದೊಂದು ತಪ್ಪು ಮಾಡ್ತಾರೆ. ಇದು ಮಂಡ್ಯ ರಮೇಶ್ ಅವರ ಕಿವಿಗ್ ಬೀಳುತ್ತೆ. ಮೊದಲೇ ಮಂಡ್ಯ ರಮೇಶ್ ಡಿಸಿಪ್ಲಿನ್ ಕಮಿಟಿಯ ಲೀಡರ್ ಆಗಿದ್ರು. ಹೀಗಾಗಿ ಮಂಡ್ಯ ರಮೇಶ್ ಸರೋಜಾ ಅವರಿಗೆ ಶಿಸ್ತಿನ ಪಾಠ ಮಾಡ್ತಾರೆ. ಇದಾದ ಕೆಲವು ದಿನಗಳ ಬಳಿಕ ಮಂಡ್ಯ ರಮೇಶ್ಗೆ ಅಪಘಾತವಾಗಿತ್ತು. ಆಸ್ಪತ್ರೆ ಸೇರಿದ ಮಂಡ್ಯ ರಮೇಶ್ ಒಂದು ವಾರ ಹಾಸಿಗೆ ಬಿಟ್ಟು ಮೇಲೇಳೋದೇ ಇಲ್ಲ. ಆಗಾಗ ಪ್ರಜ್ಞೆ ಬರ್ತಾ ಇತ್ತು, ಮತ್ತೆ ಪ್ರಜ್ಞೆ ತಪ್ತಾ ಇತ್ತು. ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನವೂ ಸರೋಜಾ ಅವರೇ ಮಂಡ್ಯ ರಮೇಶ್ರನ್ನ ನೋಡ್ಕೊಂಡಿದ್ರಂತೆ. ಇದನ್ನ ನೋಡಿದ ಮಂಡ್ಯ ರಮೇಶ್ ಅವರ ಅಕ್ಕ, ನಿನ್ನನ್ನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದೀವಿ, ಇವಳು ಯಾಕೆ ನಿನ್ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಿದ್ದಾಳೆ, ಏನ್ ಸಮಾಚಾರ ಅಂತ ಚೇಡ್ಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿವರೆಗೂ ಮಂಡ್ಯ ರಮೇಶ್ಗೆ ಯಾವುದೇ ಭಾವನೆ ಇರಲಿಲ್ಲ. ಮನೆಯವರು ಕಾಲೆಳೆಯೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಅಲ್ಲಿಂದಲೇ ಏನೋ ಒಂದು ಭಾವ ಹುಟ್ಕೊಳ್ಳುತ್ತೆ. ಕೊನೆಗೆ ಪ್ರೀತಿಸಿ ಮದುವೆಯನ್ನು ಆದ್ರು. ಮಂಡ್ಯ ರಮೇಶ್ ಹಾಗೂ ಸರೋಜಾ ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳು, ಒಬ್ಬ ಮಗ ಮತ್ತೊಬ್ರು ಮಗಳು. ಮಗಳು ಕೂಡ ತಂದೆ ತಾಯಿಯಂತೆ ರಂಗಭೂಮಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿಯೂ ನಟಿಸಿದ್ದಾರೆ. ಹಿರಿಯ ನಿರ್ದೇಶಕ ಬಿ ಸುರೇಶ್ ನಿರ್ದೇಶನದ ದೇವರ ನಾಡಲ್ಲಿ ಅನ್ನೋ ಸಿನಿಮಾದಲ್ಲಿ ಮಂಡ್ಯ ರಮೇಶ್ ಪುತ್ರಿ ದಿಶಾ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಬಳಿಕ ದಿ ಅನ್ನೋ ಸಿನಿಮಾದಲ್ಲೂ ಅಭಿನಯಿಸಿದ್ರು. ಹೀಗೆ ಮೂರ್ನಾಲ್ಕು ಸಿನಿಮಾದಲ್ಲಿ ನಟಿಸಿದ್ರೂ ಕೂಡ ದೊಡ್ಡ ಗೆಲುವು ಸಿಗಲಿಲ್ಲ. ಹೀಗಾಗಿ ರಂಗಭೂಮಿಯಲ್ಲೇ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.